ನಮಸ್ಕಾರ ಸ್ನೇಹಿತರೆ, ಆಲ್ಮೋಸ್ಟ್ ಒಂದೂವರೆ ತಿಂಗಳು ಯೂಸ್ ಮಾಡಿದ್ದೀನಿ Google Pixel six A ನನ್ನ ಪ್ರೈಮರಿ ಫೋನಾಗಿ. ಯೂಸ್ ಮಾಡಾದ್ಮೇಲೆ ನನ್ನ ಅನಿಸಿಕೆ, ಇದ್ರ ಪ್ಲಸ್ಸು, ಮೈನಸ್ಸು, ಅಡ್ವಾಂಟೇಜಸ್, ಡಿಸ್ಅಡ್ವಾಂಟೇಜಸ್ಸು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ಖಂಡಿತವಾಗ್ಲೂ ಯೂಸ್ಫುಲ್ ಇರುತ್ತೆ. ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ವಿಜಯ್, ನೀವು ನೋಡ್ತಾರೆ TechGV ಕನ್ನಡ. ಇದ್ರ ಕಾನ್ಸ್ ಬಗ್ಗೆ ಮಾತಾಡೋಣ, ಪ್ರೋಸ್ ಬಗ್ಗೆ ಮಾತಾಡೋಣ. ಅದಾದಮೇಲೆ ಈ ಪ್ರೈಸಿಂಗಲ್ಲಿ ಈ ಫೋನು ವರ್ತ್ ಇದೆಯೋ ಇಲ್ವೋ ಕೊನೆಯದಾಗಿ ನೋಡೋಣ. ಮೊದಲನೇದಾಗಿ ನಾವು ಕಾನ್ಸ್ ಬಗ್ಗೆ ಮಾತಾಡೋಣ. ತುಂಬ ಜನ ಬ್ಯಾಟ್ರಿ ಬಗ್ಗೆ ಮಾತಾಡ್ತಾ ಇದ್ರು. ಇದು ಬಂದ್ಬಿಟ್ಟು four thousand three hundred M A H battery ಇದೆ. ಬ್ಯಾಟ್ರಿ ಬಗ್ಗೆ ತುಂಬ ನೆಗೆಟಿವ್ ರಿವ್ಯೂಸ್ ಇತ್ತು, ಯಾಕಂದರೆ ಬರೀ ಏಯ್ಟೀನ್ ವಾಟ್ಸ್ ಸಪೋರ್ಟ್ ಮಾಡುತ್ತೆ ಇದು. ಬಟ್ ನನಗೇನು ಅನಿಸುತ್ತೆ ಅಂತಂದರೆ, like one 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 hour ಒಂದೂವರೆ ಗಂಟೆ ಟೈಮ್ ತೊಗೊಳುತ್ತೆ ನಿಮಗೆ ಆಲ್ಮೋಸ್ಟು ಫುಲ್ ಚಾರ್ಜ್ ಆಗೋಕ್ಕೆ. ಬಟ್ ಅಡ್ಯಾಪ್ಟಿವ್ ಬ್ಯಾಟ್ರಿ ಅಂತ ಇದೆ ಸ್ನೇಹಿತರೆ, ನಿಮಗೆ ಒಂದು ದಿನ ನನಗೆ ಆರಾಮಾಗಿ ಬರುತ್ತೆ ಖಂಡಿತ. ನೀವು ಬ್ಯಾಟ್ರಿ ಅಡ್ಯಾಪ್ಟಿವ್ ಆಪ್ಷನ್ ಏನಾದ್ರು ಆನ್ ಮಾಡಿಕೊಂಡ್ರೆ ನಿಮಗೆ ಯೂಸ್ ಆಗದೆ ಇರೋ ಆ್ಯಪ್ಸ್ಗಳೆಲ್ಲ ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಏನು ರನ್ ಆಗ್ತಾ ಇರುತ್ತೋ ಅದನ್ನೆಲ್ಲ ಸ್ಟಾಪ್ ಮಾಡಿಬಿಡುತ್ತೆ. ಸೊ ಅದರಿಂದ ನಿಮಗೆ ಬ್ಯಾಟ್ರಿ ನಿಮಗೆ ಚೆನ್ನಾಗೇ ಬರುತ್ತೆ. ಈ ಬ್ಯಾಟ್ರಿ ಪ್ರಾಬ್ಲಮ್ ನನಗೆ ಖಂಡಿತವಾಗ್ಲೂ ಬರಲಿಲ್ಲ, ಇದು ಡಿಸ್ಅಡ್ವಾಂಟೇಜ್ ಅಲ್ಲ. ಎರಡನೇದಾಗಿ ಸ್ಪೀಕರ್ಸ್ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಸ್ಪೀಕರ್ಸು ಸ್ಟೀರಿಯೋ ಸ್ಪೀಕರ್ಸ್ ಕೊಟ್ಟಿದ್ದಾರೆ, ಚೆನ್ನಾಗೇ ಇದೆ ಖಂಡಿತವಾಗ್ಲೂ. ನಿಮಗೆ ಸೌಂಡ್ ಎಲ್ಲ ನಿಮಗೆ ತುಂಬ ಲೌಡ್ ಇದೆ ಆ್ಯಂಡ್ ಕ್ಲಾರಿಟಿನೂ ತುಂಬ ಚೆನ್ನಾಗಿದೆ. ಸೊ ಸ್ಪೀಕರ್ಸು ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋದು ಬೇಕಿಲ್ಲ. ಅದಾದಮೇಲೆ ಇದು ಮೇಯ್ನು ನಿಮಗೆ ಸಿಕ್ಸ್ ಪಾಯಿಂಟ್ ಒನ್ ಇಂಚ್ ಸಿಗ್ತಾ ಇದೆ. ಇವಾಗೆಲ್ಲ ನಿಮಗೆ ಕಾಂಪ್ಯಾಕ್ಟ್ ಫೋನ್ಗಳೇ ತುಂಬ ಜನ ಲೈಕ್ ಮಾಡೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಯಾಕಂದರೆ ನಿಮಗೆ ಒನ್ ಹ್ಯಾಂಡಲ್ಲಿ ಯೂಸ್ ಮಾಡ್ಬೋದು, ನಿಮಗೆ ಫುಲ್ಲು ನಿಮಗೆ ಒನ್ ಹ್ಯಾಂಡ್ ಕಂಟ್ರೋಲಲ್ಲಿ ಮಾಡ್ಬೋದು, ಮೇಲ್ಗಡೆಯಿಂದ ಕೆಳಗಡೆವರೆಗೂ. ನೀವು ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡೋದು ಬೇಕಾಗಿಲ್ಲ ಒಂದು ವೇಳೆ ನೀವು ರೈಟ್ ಹ್ಯಾಂಡಲ್ಲಿ ಯೂಸ್ ಮಾಡ್ತಾ ಇದ್ದರೆ. ಸೊ ಆ ಥರ ನೋಡೋದಾದರೆ ಸಿಕ್ಸ್ ಪಾಯಿಂಟ್ ಒನ್ ಆ್ಯಪ್ಟ್ ಅಂತ ಹೇಳ್ತಾರೆ size. So six point one compact phone ನೀವೇನಾದ್ರು ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಈ ಫೋನ್ನ ನೀವು ಕನ್ಸಿಡರ್ ಮಾಡ್ಬೋದು. ಸ್ನೇಹಿತರೆ, ಕಾಲ್ ಕ್ವಾಲಿಟಿ ಬಗ್ಗೆ ಮಾತಾಡೋಣ. Call quality is really good. One and half months ನಾನು ಯೂಸ್ ಮಾಡಿದ್ದೀನಿ. ಸೊ ಏನು ಡಿಸ್ಟರ್ಬೆನ್ಸು ಅಥವಾ ಕಟ್ಟಾಗೋದು ಮಧ್ಯದಲ್ಲಿ ಅಂಥದ್ದೆಲ್ಲ ಏನು ಇಶ್ಯೂಸ್ ನನಗೆ ಆಗಲಿಲ್ಲ. So call call quality is really good. ಆಮೇಲೆ ನನಗೆ ಮೇಯ್ನ್ ಏನು ಲೈಕ್ ಆಗಿದ್ದು ಅಂತಂದರೆ, ನಾನು ನನ್ನ ಅನ್ಬಾಕ್ಸಿಂಗ್ ವೀಡಿಯೋದಲ್ಲೂ ಹಾಕಿದ್ದೆ, ಇದು ಬ ತುಂಬ ರಿಚ್ ಲುಕ್ ಇದೆ ಅಂತ. ನನ್ನ ಸ್ನೇಹಿತರು ತುಂಬ ಜನ ಈ ಫೋನ್ ನೋಡಿರೋರೆಲ್ಲ ಅದನ್ನೇ ಹೇಳಿದ್ರು. ರಿಚ್ ಸ್ವಲ್ಪ ಪ್ರೀಮಿಯಮ್ ಆಗಿದೆ. ನಿಮಗೆ ಎರಡು ಕಲರ್ ಬರುತ್ತೆ, ಒಂದು ಚಾಕ್ ಕಲರಲ್ಲಿ, ಇದು ಬ್ಲ್ಯಾಕ್ ಕಲರ್. ಇದು ನಿಮಗೆ ಟೂ ಟೋನ್ ಬರುತ್ತೆ. ವೈಟಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ನಿಮಗೆ ಟೂ ಟೋನು. ಇದು ಚಾಕ್ ಕಲರ್ ಇರೋದ್ರಿಂದ ಈ ಥರ ನಿಮ್ಗೆ ಅಷ್ಟೊಂದೇನು ಕಾಣಿಸಲ್ಲ, ಬಟ್ ಪ್ರೀಮಿಯಂ ಲುಕ್ ಇದೆ. ಸೊ ಪ್ಲಸ್ Google ಬ್ರ್ಯಾಂಡ್ ಇದೆ ನಿಮಗೆ, ಅದು ಒಂದು ಎಕ್ಸ್ಟ್ರಾ ಅಡ್ವಾಂಟೇಜ್ ಇದೆ. ಸ್ನೇಹಿತರೆ, ಕ್ಯಾಮ್ರಾ ಬಗ್ಗೆ ಮಾತಾಡೋಣ. ಕ್ಯಾಮ್ರಾ ನನ್ನ ಪ್ರಕಾರ ಈ ಪ್ರೈಸ್ ರೇಂಜಲ್ಲಿ this is the best camera you will get. ನಾನು ನಿಮಗೆ ಸ್ಯಾಂಪಲ್ ಫೋಟೋಸ್ ಎಲ್ಲ ನಿಮಗೆ ತೋರಿಸ್ತೀನಿ. ಕ್ಯಾಮ್ರಾ ಕ್ವಾಲಿಟಿ ನಾನು ಹೇಳ್ತಾ ಇರೋದು ಫೋಟೋ ಫೋಟೋ ಫೋಟೋಗ್ರಫಿಗೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಒಂದು ವೇಳೆ ನೀವು ಫೋಟೋ ಫ್ರೀಕ್ಸ್ ಆದರೆ, ಫೋಟೋಗ್ರಫಿ ನಿಮ್ಮ ಪ್ಯಾಷನ್ ಆದರೆ ಖಂಡಿತವಾಗ್ಲೂ ಗೂಗಲ್ ಪಿಕ್ಸೆಲ್ ಸಿಕ್ಸ್ ಎನ ನೀವು ಟ್ರೈ ಮಾಡಲೇಬೇಕು ಸ್ನೇಹಿತರೆ. ಪೋರ್ಟ್ರೇಟ್ ಮೋಡ್ ಅಂತೂ ತುಂಬ ಚೆನ್ನಾಗಿದೆ. ಪ್ಲಸ್ ನಿಮಗೆ ಅದರಲ್ಲಿ ಬರೋ ಕ್ಲಾರಿಟಿ, ಡೀಟೇಲಿಂಗು, ಕಲರು ಎಲ್ಲನೂ ಚೆನ್ನಾಗಿದೆ compare to other phones in the same category. So camera quality is good. ಕ್ಯಾಮ್ರಾದಲ್ಲಿ ನಿಮಗೆ ಅಡಿಷ್ನಲ್ ಫೀಚರ್ಸ್ಗಳು ಹಾಕಿದ್ದಾರೆ Google ಪಿಕ್ಸೆಲ್ ಅವರು. ಫಾರ್ ಎಕ್ಸಾಂಪಲ್ಲು ಮ್ಯಾಜಿಕ್ ಎರೇಸರ್ ಅಂತ, ಅದಾದಮೇಲೆ ಕ್ಯಾಮಫ್ಲಾಜ್ ಅಂತ ಇದೆ, ಅದಾದಮೇಲೆ ನೈಟ್ ಮೋಡು. ನೈಟ್ ಮೋಡ್ ಅಂತೂ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾನು ಮೈಸೂರಲ್ಲಿ ಹೋಗಿ ಫೋಟೋಸ್ ತೊಗೊಂಡಿದ್ದೀನಿ, ಅದೆಲ್ಲ ಸ್ಯಾಂಪಲ್ ಫೋಟೋಸ್ ನಾನು ನಿಮಗೆ ತೋರಿಸ್ತೀನಿ. ಅದೆಲ್ಲ ತುಂಬಾ ಚೆನ್ನಾಗಿದೆ ಫೋಟೋಸ್ಗಳೆಲ್ಲ. ಸ್ನೇಹಿತರೆ, ಡಿಸ್ ಡಿಸ್ಪ್ಲೇ ಬಗ್ಗೆ ಮಾತಾಡಬೇಕು ಅಂತಂದರೆ ಇದು six point one OLED display ಬರುತ್ತೆ. ನಿಮಗೆ ಮಲ್ಟಿಮೀಡಿಯಾಗೆ ನೆಟ್ಫ್ಲಿಕ್ಸು ಇದು ಎಚ್ ಡಿ ಆರ್ ಸಪೋರ್ಟ್ ಮಾಡೋದ್ರಿಂದ ನಿಮಗೆ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಮೈನಸ್ ಏನು ಅಂತಂದರೆ ಇದು ಬರೀ ಸಿಕ್ಸ್ಟಿ ಹರ್ಟ್ಸ್ ರಿಫ್ರೆಶ್ ರೇಟ್ ಮಾತ್ರ. ಖಂಡಿತವಾಗ್ಲೂ ಒಂದು ಸೀರಿಯಸ್ ಗೇಮರ್ ಆದರೆ ನೀವು ಈ ಫೋನ್ನ ತೊಗೊಳಕ್ಕೆ ಹೋಗಬೇಡಿ, ಯಾಕಂದರೆ ಖಂಡಿತವಾಗ್ಲೂ ನಿಮ್ಗೆ ಲ್ಯಾಗ್ ಆಗೇ ಆಗುತ್ತೆ. ನಿಮಗೆ ಬರೀ ಸಿಕ್ಸ್ ಹರ್ಟ್ಸ್ ಮಾತ್ರ ಇರೋದು. ಓಕೆ ಓಕೆ ಸ್ನೇಹಿತರೆ, ಫೀಚರ್ಸ್ ಬಗ್ಗೆ ಮಾತಾಡೋಣ. Google ಪಿಕ್ಸೆಲಲ್ಲಿ ಸ್ವಲ್ಪ ಎಕ್ಸ್ಕ್ಲೂಸಿವ್ ಫೀಚರ್ಸ್ಗಳಿದೆ, ಅದ್ರ ಬಗ್ಗೆ ನಾನು ಮಾತಾಡಬೇಕು ಅಂತ ಇಷ್ಟಪಡ್ತೀನಿ. ನಿಮಗೆ ಫಸ್ಟ್ ಬಂದ್ಬಿಟ್ಟು ಆಟೋ ರೊಟೇಟ್. ಆಟೋ ರೊಟೇಟು ನೀವು ಸಾಧಾರಣವಾಗಿ ಎಲ್ಲ ಫೋನ್ಸ್ಗಳಲ್ಲಿ ನೋಡ್ಬೋದು. ಆದರೆ ಈ ಫೋನ್ಸಲ್ಲಿ ಏನು ಒಂದು ವ್ಯತ್ಯಾಸ ಅಂತಂದರೆ ಇದನ್ನು ಲಾಂಗ್ ಪ್ರೆಸ್ ಮಾಡಿದ್ರೆ ನಿಮಗೆ ಒಂದು ಫೇಸ್ ಡಿಟೆಕ್ಷನ್ ಅಂತ ಬರುತ್ತೆ. ನೋಡಿ, ಈ ಫೇಸ್ ಡಿಟೆಕ್ಷನ್ ಏನು ಮಾಡುತ್ತೆ ಅಂತಂದರೆ, ಫಾರ್ ಎಕ್ಸಾಂಪಲ್ಲು ನೀವು ಒಂದು ವಿಡಿಯೋ ನೋಡ್ತಾ ಇರ್ತೀರಾ ಯೂಟ್ಯೂಬಲ್ಲಿ. ಇವಾಗ ನಿಮ್ಮ ಫೇಸು ನೀವು ನೀವು ಅದು ರೆಕಾಗ್ನೈಸ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ನಾನು ಈ ವಿಡಿಯೋ ನೋಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇವಾಗ ನಾನು ಈ ವಿಡಿಯೋ ನೋಡ್ತಾ ಇದ್ದೀನಿ, ಸ್ಟೀವ್ ಜಾಬ್ಸ್ ಇಂಟ್ರೊಡ್ಯೂಸ್ ಐಫೋನ್ ಅಂತ. ಇದು ಹೀಗಿರುತ್ತೆ. ನಾನು ಒಂದು ವೇಳೆ ಇವಾಗ ಈಗ ಮಾಡಿದ್ರೆ ಅದು ರೊಟೇಟ್ ಆಗುತ್ತೆ. ಒಂದು ವೇಳೆ ನಾನು ನನ್ನ ಫೇಸು ಇದ್ರ ಜೊತೆಗೆ ನಾನು ರೊಟೇಟ್ ಮಾಡಿದ್ರೆ ಅದಾಗಲ್ಲ ರೊಟೇಟ್, ಅದು ಫೇಸ್ ಡಿಟೆಕ್ಟ್ ಮಾಡುತ್ತೆ.
Every once in a while, product comes that changes everything.
ನೋಡಿ, ಆ ಥರ ಫೇಸ್ ಡಿಟೆಕ್ಟ್ ಮಾಡುತ್ತೆ. ಅದೊಂದು ಕೂಲ್ ಫೀಚರ್ ಅಂತ ನನಗೆ ಅನಿಸುತ್ತೆ ಸ್ನೇಹಿತರೆ.
And
ಇನ್ನೊಂದು ಕೂಲ್ ಫೀಚರ್ ಸಿಕ್ಸ್ ಎ ಎಲ್ ಬರೋದು ಮ್ಯಾಜಿಕ್ ಎರೇಸರ್ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಫೋಟೋ ಸೆಲೆಕ್ಟ್ ಮಾಡಿಕೊಂಡು ಎಡಿಟ್ ಮಾಡಿಕೊಂಡು ನೀವು ಟೂಲ್ಸಲ್ಲಿ ಹೋಗ್ಬಿಟ್ಟು ಮ್ಯಾಜಿಕ್ ಎರೇಸರ್ ನೋಡಿ ಇಲ್ಲಿದೆ. ಮ್ಯಾಜಿಕ್ ಎರೇಸರ್ ಇಲ್ಲಿ ಕ್ಲಿಕ್ ಮಾಡಿದ್ರೆ ಅದು ಸಜೆಸ್ಟ್ ಮಾಡುತ್ತೆ ನಿಮಗೆ. ಗೂಗಲೇ ನೋಡಿ ಇಲ್ಲಿ ಸಜೆಸ್ಟ್ ಮಾಡ್ತಾ ಇದೆ, ಸಜೆಸ್ಟ್ ಫೋನ್. ಇವಾಗ ಎರೇಸ್ ಅಲ್ಲ ಅಂತ ಕೊಟ್ಟು ನೋಡಿ ಎಷ್ಟು ಚೆನ್ನಾಗಿ ಎರೇಸ್ ಆಗುತ್ತೆ. ಸೊ ಇದು ಆಟೋಮೆಟಿಕ್ಕಾಗಿ ಒಂಥರ ಮ್ಯಾಜಿಕ್ ಥರ ಕೆಲಸ ಮಾಡುತ್ತೆ ಸ್ನೇಹಿತರೆ. ನಿಮಗೆ ಇಮಿಡಿಯೇಟಾಗಿ ನಿಮಗೆ ಅದು ಇದಾಗುತ್ತೆ. ನಿಮಗೆ ಫಾರ್ ಎಕ್ಸಾಂಪಲ್ ಇನ್ನೂ ಸ್ವಲ್ಪ ಏನಾದ್ರು ಮಾಡಬೇಕು ಅಂತಂದರೆ ಅದರಲ್ಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂತಂದರೆ you can just select like this, ಅದು ಎರೇಸ್ ಮಾಡುತ್ತೆ.
ನೋಡಿ, ಕ್ಲಿಯರ್ ಆಗ್ಬಿಡ್ತು. So it's works like a magic actually. ನೀವು ಇನ್ನೂ ಸ್ವಲ್ಪ ಕೆಲಸ ಮಾಡಿದ್ರೆ ಇನ್ನೂ ಡೀಟೇಲಾಗಿ ನೀವು ಕ್ಲೀನಾಗಿ ಮಾಡ್ಬೋದು. ಸ್ನೇಹಿತರೆ, ಇನ್ನೊಂದು ಫೀಚರ್ ಏನು ಅಂತಂದರೆ, ಎರೇಸ್ ಪಕ್ಕದಲ್ಲಿ ಕ್ಯಾಮೋಫ್ಲಾಜ್ ಇದೆ ಅಂತ ನೋಡಿ. ಆ ಕ್ಯಾಮೋಫ್ಲಾಜಲ್ಲಿ ಏನಾಗುತ್ತೆ ಅಂತಂದರೆ, ನಿಮಗೆ ಒಂದು ಯಾವುದಾದ್ರು ಒಂದು ಪಿಕ್ಚರಲ್ಲಿ ಒಂದು ಸಬ್ಜೆಕ್ಟ್ ಮಾತ್ರ ಏನೋ ಆಡ್ ಕಲರಲ್ಲಿದ್ದರೆ ಅದನ್ನು ನೀವು ಕಂಪ್ಲೀಟ್ ಪಿಕ್ಚರ್ಗೆ ನೀವು ಮ್ಯಾಚ್ ಮಾಡ್ಬೋದು ಕಲರ್ಸು. ಸೊ ಅದು ಕ್ಯಾಮೋಫ್ಲಾಜ್ ಅಂತ, ಅದು ಚೆನ್ನಾಗಿದೆ, ಅದನ್ನು ಯೂಸ್ ಮಾಡ್ಬೋದು. ಇದರಲ್ಲಿ ತುಂಬ Google ಅವ್ರದಂತಹ ವಾಲ್ಪೇಪರ್ಸ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ವಾಲ್ಪೇಪರ್ಸಲ್ಲಿ ವಾಲ್ಪೇಪರ್ ಜೊತೆಗೆ ಐಕಾನ್ಸು ಮ್ಯಾಚ್ ಆಗೋ ಥರ ಕಲರೆಲ್ಲ ಬರುತ್ತೆ, ಅದೆಲ್ಲ ತುಂಬ ಚೆನ್ನಾಗಿದೆ ಫೀಚರ್ಸು. ಇದೆಲ್ಲ ಎಕ್ಸ್ಕ್ಲೂಸಿವ್ ಫೀಚರ್ಸ್ ಫಾರ್ Google. ಆಮೇಲೆ ಡಬಲ್ ಟ್ಯಾಪ್ ಮಾಡಿದ್ರೆ ನೀವು ಅದನ್ನು ಅಸೈನ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಿಮಗೆ ವಿಡಿಯೋ ಪ್ಲೇ ಆಗೋಕ್ಕೆ, ಪಾಸ್ ಆಗೋಕ್ಕೆ, ಅಥವಾ ನಾನು ಬಂದ್ಬಿಟ್ಟು ಇದನ್ನು ಡಬಲ್ ಟ್ಯಾಪ್ನ ಬಂದು ಸ್ಕ್ರೀನ್ಶಾಟಿಗೆ ಮಾಡ್ಕೊಂಡಿದ್ದೀನಿ ನೋಡಿ, ಸ್ಕ್ರೀನ್ಶಾಟ್ ತೊಗೊಳ್ತು. ಸ್ನೇಹಿತರೆ, ಇನ್ನೊಂದು ನನ್ನ ಫೇವ್ರೆಟ್ ಫೀಚರ್ ಏನು ಅಂತಂದರೆ ಲೈವ್ ಟ್ರಾನ್ಸ್ಕ್ರಿಬ್ ಅಂತ. ಲೈವ್ ಟ್ರಾನ್ಸ್ಕ್ರಿಬ್ ಅಂತಂದರೆ ಅದನ್ನು ಆನ್ ಮಾಡಿಕೊಂಡ್ರೆ ನೀವು ಏನೇ ಮಾತಾಡ್ತಾ ಇದ್ರು, ಇಂಗ್ಲೀಷಲ್ಲಿ ಹೇಳ್ತಾ ಇರೋದು ನಾನು, ಏನೇ ಮಾತಾಡಿದ್ರು ಅದು ಟೈಪ್ ತನ್ನ ಪಾಡಿಗೆ ಟೈಪ್ ಮಾಡ್ಕೊಂಡು ಹೋಗುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಇವಾಗ ನಾನು ಆನ್ ಮಾಡ್ತೀನಿ. ಏ hi, how are you, how you doing, how is Google Pixel six A? So ಈ ಥರ ಏನೇ ನೀವು ಮಾತಾಡ್ತಾ ಇದ್ರು ಅದು ಅದು ಪಾಡ್ಗೆ ಅದು ಟೈಪ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಆ್ಯಂಡ್ ಪ್ಲಸ್ ಅಕ್ಯುರೇಟ್ ಆಗಿದೆ ಸ್ನೇಹಿತರೆ. ನಿಮ್ಮ ಫೋನ್ ಯೂಸ್ ಮಾಡದೆ ನೀವು ಬಾಯಲ್ಲಿ ಏನೋ ಮಾತಾಡ್ತಾ ಇದ್ದೀರಾ, ಏನೋ ರೆಕಾರ್ಡ್ ಮಾಡಬೇಕು ಅಂತಿದ್ದೀರಾ, ಅದು ಆಗ್ತಾ ಹೋಗುತ್ತೆ ಅದು ಪಾಡಿಗೆ. ಪ್ಲಸ್ ಇದನ್ನು ಸೇವ್ ಮಾಡ್ಕೋಬೋದು ನೀವು. ಅದಾದಮೇಲೆ ಸೇವ್ ಮಾಡಿಕೊಂಡು ನೀವು ನಿಮ್ಮ ಮೇಲ್ಗೆ ಅಥವಾ ನಿಮ್ಮ ವಾಟ್ಸಪ್ಗೆ ಮಾಡಿಕೊಂಡು ನೀವು ಒಂಥರ ನೋಟ್ಸ್ಗಳು ಬರ್ಕೋಬೋದು. ನೀವು ಕೈಯಲ್ಲಿ ಯೂಸ್ ಮಾಡದೆ ನೀವು ಬರೀ ಬಾಯಿ ಮಾತಲ್ಲಿ ಇಂಗ್ಲೀಷಲ್ಲಿ, ಅಥವಾ ಇವಾಗ ಕನ್ನಡದಲ್ಲಿಲ್ಲ ಸದ್ಯಕ್ಕೆ, ಇಂಗ್ಲೀಷಲ್ಲಿದೆ, ಹಿಂದಿಲಿದೆ. ಸೊ ಇಂಡಿಯನ್ ಲ್ಯಾಂಗ್ವೇಜಸಲ್ಲಿ ನೀವು ಅದು ಮಾತಾಡಿದ್ರೆ ಅದು ಪಾಡ್ಗದು ಟೈಪ್ ಮಾಡ್ಕೊಂಡು ಹೋಗುತ್ತೆ. ಇದು ಮೈನಸ್ಗಳ ಬಗ್ಗೆ ಮಾತಾಡಬೇಕು ಅಂದರೆ ಸ್ನೇಹಿತರೆ, ಫಸ್ಟ್ ಬಂದ್ಬಿಟ್ಟು ನಾನು ಹೇಳಿದಾಗೆ ಸಿಕ್ಸ್ಟಿ ಹರ್ಟ್ಸ್ ಮಾತ್ರ ಇದೆ. ಇದು ಸಿ ಸಿ ಗೇಮರ್ಸ್ಗಳಿಗೆ ನೀವು ಖಂಡಿತವಾಗ್ಲೂ ಜಿಟರಿ ಆಗೇ ಆಗುತ್ತೆ, ನಿಮಗೆ ಲ್ಯಾಗ್ ಆಗೇ ಆಗುತ್ತೆ. ಸೊ ಗೇಮರ್ಸ್ಗಳಿಗೆಲ್ಲ ಈ ಫೋನು. ಅದರ್ವೈಸ್ ತುಂಬ ರಿವ್ಯೂಗಳಲ್ಲಿ ನೀವು ನೋಡ್ಬೋದು ಯೂಟ್ಯೂಬಲ್ಲಿ, sixty hertz Android phone this is the best display ಅಂತ ಹೇಳ್ತಾರೆ. Because main thing Google ಅವ್ರದ್ದು ಸಾಫ್ಟ್ವೇರು ಅಂತಂದರೆ ನಂಬರ್ ಒನ್ ಅವರು. ಸೊ ನಿಮಗೆ ನಿಮಗೇನು ಗ್ಲಿ ನಿಮಗೆ ಜಿಟರಿ ಅನ್ಸೋದು, ಲ್ಯಾಗ್ ಆಗೋದು ಆ ಥರ ಎಲ್ಲ ಏನಿಲ್ಲ, ತುಂಬ ಸ್ಮೂತ್ ಇದೆ. ನನಗಂತೂ ತುಂಬ ಸ್ಮೂತ್ ಅಂತ ಅನ್ನಿಸ್ತು. ಸೊ ಸಿಕ್ಸ್ಟಿ ಹರ್ಟ್ಸ್ ನೀವು ನೈಂಟಿ ಹರ್ಟ್ಸು ಅಥವಾ ಒನ್ ಟ್ವೆಂಟಿ ಹರ್ಟ್ಸ್ ಯೂಸ್ ಮಾಡಿ ಇದ್ರ ಬಂದರೆ ಸ್ವಲ್ಪ ನಿಮಗೆ ಡಿಫರೆನ್ಸ್ ಕಾಣಬಹುದು. ಬಟ್ ಆದರೆ ನಿಮ್ಗೆ ಅಷ್ಟೊಂದು ಅದು ನೆಗ್ಲಿಜಿಬಲ್ ಅಂತ ನಾನು ರಿವ್ಯೂಸಲ್ಲೂ ಕೇಳ್ಪಟ್ಟೆ. ಸೊ ಅದೇನು ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ ಒಂದು ವೇಳೆ ನೀವು ಅಷ್ಟೊಂದು ಗೇಮ್ ಆಡಲಿಲ್ಲ ಅಂತಂದರೆ. ಸ್ನೇಹಿತರೆ, ಈ ಫೋನ್ ಯೂಸ್ ಮಾಡಿಕೊಂಡು ವೀಡಿಯೋ ತೊಗೋಬೋದು, ಈವನ್ ಫೋರ್ ಕೆ ವೀಡಿಯೋಸ್ ಕೂಡ ತೊಗೋಬೋದು. ಬಟ್ ಪ್ರಾಬ್ಲಮ್ ಏನು ಅಂತಂದರೆ ಆಫ್ಟರ್ ಅರೌಂಡ್ ಟೂ ಮಿನಿಟ್ಸು ನಿಮಗೆ ಕಂಟಿನ್ಯೂಸ್ ವೀಡಿಯೋ ತೊಗೊಳೋಗ್ತಾ ಇದ್ರೆ ಸ್ವಲ್ಪ ಹೀಟ್ ಆಗೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. So it's not recommended. If you ನಿಮಗೇನಾದ್ರು ವ್ಲಾಗಿಂಗೋಸ್ಕರ use ಮಾಡಬೇಕು ಅಂತಂದರೆ this is not this is not the phone for you. ಈ ಫೋನ್ನ ರೆಕಮೆಂಡ್ ಮಾಡಲ್ಲ. ಒಂದು ವೇಳೆ ನೀವು ಯೂಟ್ಯೂಬ್ ವೀಡಿಯೋದಲ್ಲಿ ನೀವು ತೊಗೋಬೇಕು, ರೆಕಾರ್ಡ್ ಮಾಡಬೇಕು ಅಂತಿದ್ರೆ ಖಂಡಿತವಾಗ್ಲೂ ಈ ಫೋನ್ ತೊಗೊಳಕ್ಕೆ ಹೋಗಬೇಡಿ. ಇದು ನಾರ್ಮಲ್ ಯೂಸೇಜಿಗೆ ಮಾತ್ರ. ಬಿಸ್ನೆಸ್ ಯೂಸೇಜು ಅಥವಾ ಬೇರೆ ಸಾಫ್ಟ್ವೇರ್ ಎಕ್ಸ್ಪೀರಿಯನ್ಸ್ ಬೇಕು ಅಂತಂದರೆ ನಿಮಗೆ ಇದು ಆ್ಯಂಡ್ರಾಯ್ಡ್ ಜೊತೆ, ಆ್ಯಂಡ್ರಾಯ್ಡ್ ತರ್ಟೀನ್ ಜೊತೆ ಬರುತ್ತೆ, ನಿಮ್ಗೆ ಗೊತ್ತಿರ್ಬೋದು ಎಲ್ಲರಿಗೂ. ನಿಮಗೆ ರಿಯಲ್ ಆ್ಯಂಡ್ರಾಯ್ಡ್ ಎಕ್ಸ್ಪೀರಿಯನ್ಸ್ ಬೇಕು ಅಂತಂದರೆ ಖಂಡಿತವಾಗ್ಲೂ ಈ ಫೋನ್ನ ಕನ್ಸಿಡರ್ ಕನ್ಸಿಡರ್ ಮಾಡ್ಬೋದು. But not for people who want to record. ಇದರಲ್ಲಿ ರೆಕಾರ್ಡ್ ಮಾಡಿ ವ್ಲಾಗಿಂಗ್ ಮಾಡೋರಿಗೆ ಇದು ಖಂಡಿತವಾಗ್ಲೂ ನಾನು ರೆಕಮೆಂಡ್ ಮಾಡಲ್ಲ. ಸ್ನೇಹಿತರೆ, ಕೊನೆಯದಾಗಿ ಪ್ರೈಸಿಂಗ್ ಬಗ್ಗೆ ಮಾತಾಡೋಣ. ನಿಮಗೆ forty four thousand M R P ಇದೆ ಈ ಫೋನು. ಬಟ್ ನಿಮಗೆ ಫ್ಲಿಪ್ಕಾರ್ಟಲ್ಲಿ ಅರೌಂಡ್ ತರ್ಟಿ ತೌಸಂಡ್ಗೆ ಸಿಗ್ತಾ ಇದೆ, thirty three without any bank offers and exchange. ಒಂದು ವೇಳೆ ಬ್ಯಾಂಕ್ ಆಫರ್ಸು ಎಕ್ಸ್ಚೇಂಜ್ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಅರೌಂಡ್ ಟ್ವೆಂಟಿ ಏಯ್ಟ್ ತೌಸಂಡಲ್ಲಿ ಸಿಗ್ತಾ ಇದೆ. ಎನಿಥಿಂಗ್ ಅರೌಂಡ್ ತರ್ಟಿ ತೌಸಂಡ್ ಈ ಫೋನ್ ಸಿಕ್ಕಿದ್ರೆ ನನ್ನ ಪ್ರಕಾರ this is the best buy because of the software and Android experience, ಮೇಯ್ನಾಗಿ ಸೆಕ್ಯೂರಿಟಿ. ಸ್ನೇಹಿತರೆ, ಟೈಟನ್ ಎಮ್ ಟು ಚಿಪ್ ಇದೆ ಇದರಲ್ಲಿ. ಫೋರ್ ಲೇಯರ್ ಸೆಕ್ಯೂರಿಟಿ ಸೆಕ್ಯೂರಿಟೀಸ್ ಕೊಟ್ಟಿದ್ದಾರಂತೆ. ಸೊ ನಿಮಗೆ ಇವಾಗ ಈಗಿನ ಕಾಲದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಹ್ಯಾಕರ್ಸು, ಆಮೇಲೆ ಎಂತೆಂಥ ಸ್ಕ್ಯಾಮ್ಸ್ಗಳಾಗುತ್ತೆ ಆನ್ಲೈನಲ್ಲೆಲ್ಲ. ಸೊ ನಿಮ್ಮ ಪಿನ್ನು, ಪಾಸ್ವರ್ಡ್ಗಳು ಎಲ್ಲನೂ ನಿಮ್ಗೆ ಸೆಕ್ಯೂರ್ಡ್ ಆಗಿರುತ್ತೆ ಅಂತ Google ಅವರು ಪ್ರಾಮಿಸ್ ಮಾಡ್ತಾರೆ. ಇನ್ನೊಂದೇನು ಅಂತಂದರೆ ನಿಮಗೆ ಮೂರು ವರ್ಷ ಓ ಎಸ್ ಅಪ್ಡೇಟ್ ಸಿಗುತ್ತೆ, ತರ್ಟೀನ್, ಫೋರ್ಟೀನ್, ಫಿಫ್ಟೀನ್, ಸಿಕ್ಸ್ಟೀನ್ವರೆಗೂ. ಅದಾದಮೇಲೆ ಐದು ವರ್ಷ ಸೆಕ್ಯೂರಿಟಿ ಅಪ್ಡೇಟ್ ಸಿಗುತ್ತಂತೆ. ಲೈಕ್ ಯುನೋ ನನಗೆ ನಾನು ತಗೊಳ್ ನಾನು ತೊಗೊಂಡಾದ್ಮೇಲೆ ಒಂದೂವರೆ ತಿಂಗಳಲ್ಲಿ ನನಗೆ ಎರಡು ಸೆಕ್ಯೂರಿಟಿ ಅಪ್ಡೇಟ್ಸ್ ಬಂತು. ಸೊ ಖಂಡಿತವಾಗ್ಲೂ this is one of the safest phone ಅಂತ ನಾನು ಖಂಡಿತವಾಗ್ಲೂ ಹೇಳ್ಬ ಹೇಳಬಲ್ಲೆ. ಸ್ನೇಹಿತರೆ, ವಿಡಿಯೋ ನೋಡೋದ್ರಲ್ಲ, ಖಂಡಿತವಾಗ್ಲೂ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಒಂದು ವೇಳೆ ಇಷ್ಟ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Until I see you next time, take care, bye, peace.